ಘರ್ ಘರ್ ಮೋದಿ ಅಂತೇಳಿ, ಹರ್ ಹರ್ ಮೋದಿ, ಹರ್ ಮೋದಿ, ಹರ್ ಹರ್ ಮೋದಿ. ಇಷ್ಟೇ ಜೋರಾಗಿ ಘೋಷಣೆ ಕೊಡಿ ನನ್ನ ಜೊತೆ. ಭಾಯ್ ಒಂದೇ ಜೈ. ಹಿಂಗಂತೀರಾ, ಅವರು ಧನ ಸಹಾಯ ನಿಲ್ಸಿದ್ರು ನೀವು ಮೋದಿನ ಹೊಗಳ್ತಾ ಇದ್ದೀರಲ್ಲ ಅಂದ್ರೆ ಅವ್ರು ಅಂತಂದ್ರು, ಹೇಳ್ತಾ ಇದ್ದೆ, ಯಾರೂ ಕೇಳ್ತಿರ್ಲಿಲ್ಲ, ಮೋದಿ ಮಾತ್ರ ಗ್ರೇಟ್ ಮನುಷ್ಯ ಅಂದ್ರು. ನಾನು ಹೇಳ್ದೆ ಅದನ್ನ ಬೇರೆ ಎಲ್ಲಾದ್ರೂ ಬಳಸಬಹುದಿತ್ತು, ಯಾರು ಅಲ್ಲಗಡಲಿಕ್ಕೆ ಸಾಲಿ. ಜವಾ ಭಾರತ್
ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಅನ್ನು ಒತ್ತಿ ನಿರಂತರ ಸುದ್ದಿಗಳು ವೀಕ್ಷಿಸಿ. E Dhare TV online channel, ಉತ್ತಮ ಸಮಾಜಕ್ಕೆ ನಿಮ್ಮ ಜೊತೆಗೆ ನಮ್ಮ ಧ್ವನಿ. E Dhare TV YouTube channel.
ಏನ್ ಕರ್ಮ ರೀ. ಅವ್ರು ಯಾವತ್ತೂ ತಮ್ಮ ತಮ್ಮ ನಡುವೆ ಬೆಂಕಿ ಹಚ್ಕೊಂಡಿರ್ಲಿಲ್ಲ. ಆದ್ರೆ ಸಿದ್ದರಾಮಯ್ಯ ಬಂದು ಅಲ್ಲಿಗೂ ಬೆಂಕಿ ಹಚ್ಚಿ ಅವ್ರನ್ನೂ ಸೆಪರೇಟ್ ಮಾಡಿ ಒಂದು ಫ್ರಾಕ್ಷನ್ ನಮ್ಗೆ ವೋಟ್ ಮಾಡ್ಬೋದಾ ಅಂತ. ಯಾಕೆಂದ್ರೆ ಲಿಂಗಾಯತರು ಮತ್ತು ವೀರಶೈವರು ಇಬ್ರು ಒಂದಾದ್ರೆ ಯಾವ್ದೋ ಒಂದು ಪಾರ್ಟಿ ಜೊತೆಗೆ ಇರ್ತಾರೆ ಅನ್ನೋ ಹೆದರಿಕೆಗೆ ಅಲ್ಲೂ ಒಡೆದು ಒಂದಿಡೀ ಫ್ರಾಕ್ಷನ್ ತಮ್ಮ ಕಡೆ ಸೆಳ್ಕೊಳ್ಬೋದಾ ಅಂತ ಯೋಚನೆ ಮಾಡೋ ಅಯೋಗ್ಯ ಜನ ಇವರೆಲ್ಲ. ನರೇಂದ್ರ ಮೋದಿ ಬಂದ್ರೆ ಏನಾಗುತ್ತೆ ಅಂತ ಹೇಳಿದ್ರು. ನರೇಂದ್ರ ಮೋದಿ ಬಂದ್ಬಿಟ್ರೆ ಹಿಂದೂ ಮುಸ್ಲಿಮರು ದಂಗೆ ಆಗ್ಬಿಡುತ್ತೆ, ಇಡೀ ದೇಶದಲ್ಲಿ ಬೆಂಕಿ ಹತ್ತು ಬಿಡುತ್ತೆ, ಎಲ್ಲಂದ್ರೆ ಅಲ್ಲಿ ಹಿಂದೂ ಮುಸ್ಲಿಮರು ಕಿತ್ತಾಡ್ಬಿಡ್ತಾರೆ, ಮುಸಲ್ಮಾನರನ್ನ ಹಿಂದೂಗಳು ತುಳಿದು ಬಿಡ್ತಾರೆ, ಮುಸಲ್ಮಾನರ ಮರ್ಡರ್ ಆಗೋಗುತ್ತೆ, ಮಸಾಕರ್ ಎಲ್ಲ ಹೇಳಿದ್ರು ತಾನೆ. ಆದ್ರೆ ಸಿದ್ದರಾಮಯ್ಯನವರು ಕರ್ನಾಟಕದ ಮುಖ್ಯಮಂತ್ರಿ ಆದ್ಮೇಲೆ ಟಿಪ್ಪು ಜಯಂತಿಯನ್ನ ಆರಂಭಿಸಿ ಈ ಕರ್ನಾಟಕದಲ್ಲಿ ಎಷ್ಟು ಹಿಂದೂ ಮುಸ್ಲಿಂ ದಂಗೆ ಮಾಡಿಸಿದ್ರು ಮಾಡಿಸಿದ್ರು ಅದರ ಒನ್ ಪರ್ಸೆಂಟ್ ದಂಗೆ ಕೂಡ ಇಡೀ ದೇಶದಲ್ಲಿ ನರೇಂದ್ರ ಮೋದಿ ಬಂದ್ಮೇಲೆ ಆಗ್ಲಿಲ್ವಲ್ಲ. ಇದು ನರೇಂದ್ರ ಮೋದಿ ಮಾಡಿದ ಮ್ಯಾಜಿಕ್. ಮಾತಾಡ್ಲಿ ಇದಕ್ಕೆ ಯಾರಾದ್ರೂ? ಅದು ಈಗ ಬಂದು ಹೇಳ್ತಾರೆ, ಐದು ವರ್ಷ ಗೊತ್ತಾಗ್ಲಿಲ್ಲ, ಅಫೀಮ್ ಕುಡಿಸ್ದಂತೆ ಕುಡಿಸ್ಬಿಟ್ರು ಸಿದ್ದರಾಮಯ್ಯ. ಕುಡಿಸ್ಬಿಟ್ಟು ಏನ್ ಮಾಡಿದ್ರು ಅಂತಂದ್ರೆ ಎಲ್ಲರೂ ಕಿತ್ತಾಡ್ಕೊಳ್ಳಿ ಅಂತ ಬಿಟ್ಬಿಟ್ರು. ಕಿತ್ತಾಡ್ಕೊಂಡಾಗ ಏನಾಗುತ್ತೆ, ಮುಸಲ್ಮಾನರು ಹಿಂದೂಗಳನ್ನ ಎದುರಿಸ್ಲಿಕ್ಕೆ ಸಿದ್ದರಾಮಯ್ಯನವ್ರ ಜೊತೆ ಪರ್ಮನೆಂಟ್ ಆಗಿರ್ತಾರೆ ಅನ್ನುವಂತ ವಿಶ್ವಾಸದಿಂದ ಚೆನ್ನಾಗಿ ಕಿತ್ತಾಡಿಸಿದ್ರು. ಐದು ವರ್ಷ ಕಳೆದ್ಮೇಲೆ ಮುಸ್ಲಿಮರು ಹೇಳ್ತಾರೆ, ಸರ್ ನಮ್ಗೊಂದು ಯೂನಿವರ್ಸಿಟಿ ಕಟ್ಸ್ಕೊಟ್ಟಿದ್ರೆ ನಮ್ ಹುಡುಗರು ಚೆನ್ನಾಗಿ ಓದಾದ್ರೂ ಓದಿರ್ತಿದ್ರು, ಯಾರಿಗೆ ಬೇಕಿತ್ತು ಸರ್ ಟಿಪ್ಪು ಜಯಂತಿ? ಐದು ವರ್ಷ ನಮ್ಗೆ ಇದರ ತಲೆಗೆ ಹೋಗ್ಲಿಲ್ಲ, ಈಗ ನಮ್ಗೆ ಅರ್ಥ ಆಗ್ತಿದೆ ನಮ್ಗೆ ಅನ್ಯಾಯ ಮಾಡ್ಬಿಟ್ರು ಅಂತ. ಆದ್ರೆ ನರೇಂದ್ರ ಮೋದಿ ಏನ್ ಮಾಡಿದ್ರು ಗೊತ್ತಾ? ನರೇಂದ್ರ ಮೋದಿ ಕಳೆದ ಐದು ವರ್ಷಗಳಲ್ಲಿ ಮುಸಲ್ಮಾನರನ್ನ ಮೈನ್ ಸ್ಟ್ರೀಮಿಗೆ ತರಬೇಕು. ನೆನ್ಪಿಟ್ಕೊಳ್ಳಿ ಮಿತ್ರರೇ, ಈ ಕಾಂಗ್ರೆಸ್ಸಿನ ಬುದ್ಧಿ ಏನು ಅಂತಂದ್ರೆ ಯಾರು ಎಲ್ಲಿರ್ತಾರೋ ಅಲ್ಲೇ ಇಡೋದು, ಬಡವರನ್ನ ಬಡವರಾಗೇ ಇಡೋದು, ದಲಿತರನ್ನ ದಲಿತರಾಗೇ ಇಡೋದು, ಮುಸಲ್ಮಾನರನ್ನ ಮುಸಲ್ಮಾನರಾಗೇ ಇಡೋದು. ಅವರೆಲ್ಲರೂ ಮೈನ್ ಸ್ಟ್ರೀಮಿಗೆ ಬಂದು ಎಲ್ಲರ ಜೊತೆ ಒಂದಾಗ್ಬಿಟ್ರೆ ಇವ್ರಿಗೆ ಓಟ್ ಬರಲ್ಲ ಅನ್ನೋ ಭಯ. ಇದು ಇವತ್ತಿನ ರಾಜಕೀಯ ಅಲ್ಲ, ಜವಾಹರ್ಲಾಲ್ ನೆಹರು ಕಾಲದ ರಾಜಕೀಯ. ಜವಾ
ಬಗ್ಗೆ ಎಲ್ಲರಿಗೂ ಒಂದು ಗೌರವ ಇದೆ because of Modi ಅಂತ ಹೇಳ್ಬೋದು. ನಾನು ಫಿಲಿಪಿನೋಗೆ ಹೋದಾಗ ಒಬ್ರು ಕ್ಯಾಬ್ ಡ್ರೈವರ್ ಸಿಕ್ಕಿದ್ರು ನನಗೆ. ನನ್ಗೆ ಎಷ್ಟೊಂದು ಕೆಲಸ ಮೋದಿಯವ್ರು ಇಷ್ಟೊಂದು ಕೆಲಸ ಮಾಡ್ತಿದ್ದಾರೆ ಅಂತ ಗೊತ್ತಾಗಿದ್ದೆ ಹೊರದೇಶದಲ್ಲಿ ಇರೋ ಜನಗಳು ಹೇಳಿದ್ಮೇಲೆ ಗೊತ್ತಾಗಿದ್ದು, ನನಗೆ ಅದುವರೆಗೂ ಗೊತ್ತಿರಲಿಲ್ಲ ಅಷ್ಟೊಂದು.
ಗೆಲ್ಸಿ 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 ಕಳಿಸಿದ್ದೀರಾ, ಕೊನೆ ಪಕ್ಷ ಮುಖ ಆದ್ರೂ ಬೇರೆ ನೋಡ್ಬೇಕು ಅನ್ನಿಸ್ಲಿಲ್ವಲ್ಲ ಹೆಂಗೆ ಅಂತ ನನ್ಗೆ ಯೋಚನೆ ಆಯ್ತು.
ಮಿತ್ರ, ಅನೇಕ ಬಾರಿ ಅನೇಕ ಬಾರಿ ನಾನು ಅನ್ಕೊಳ್ಳೋದು, ಡೆವಲಪ್ಮೆಂಟ್ ಬಗ್ಗೆ ಅನೇಕರು ಪ್ರಶ್ನೆ ಕೇಳ್ತಾರೆ. ಆದ್ರೆ ಕೋಲಾರದ ಡೆವಲಪ್ಮೆಂಟ್ ಏನಿದೆ? ಇಡೀ ರಾಜ್ಯದಲ್ಲಿ ಅತ್ಯಂತ ಹಿಂದುಳಿದ ಜಿಲ್ಲೆ ಯಾವುದು ಅಂತ ಕೇಳಿದ್ರೆ ಕೋಲಾರದ ಹೆಸರು ಬರುತ್ತೋ ಇಲ್ವೋ? ಆರನೇ ಬಾರಿಗೆ ಬರ್ತಾನೆ ಅಂತಂದ್ರೆ ಮೂವತ್ ಮೂವತ್ತೈದು ವರ್ಷಗಳಿಂದ ಅಲ್ಲೇ ಕೂತಿರ್ತಾನೆ. ಅಲ್ಲಿ ಕೂತಿರೋದು ಹೆಂಗಿರುತ್ತೆ ಗೊತ್ತಾ? ಅಲ್ಲಿ ಸ್ಪೀಕರ್ ಇಂದ ಹಿಡಿದು ಕೊನೆಯ ಜವಾನಿನವರೆಗೆ ಪ್ರತಿಯೊಬ್ಬರು ಇವನು ಹೇಳಿದ ಮಾತು ಕೇಳ್ತಾರೆ. ಪ್ರಧಾನಮಂತ್ರಿ ಆದ್ರೂ ಐದು ವರ್ಷಕ್ಕೆ ಬಂದು ಹೋಗ್ತಾನ್ರಿ. ಈ ಮನುಷ್ಯ ಮೂವತ್ ಮೂವತ್ತು ವರ್ಷದಿಂದ ಇರ್ತಾನಲ್ಲ, ಆತನ ಮಾತನ್ನು ಎಲ್ಲರೂ ಕೇಳುವಂತಿರ್ತಾರೆ. ಹೆಚ್ಚು ಕಡಿಮೆ ಆತನೇ ಪ್ರಧಾನಮಂತ್ರಿ ಆಗಿರ್ತಾನೆ. ಅವನ ಫೈಲ್ ಮೂವ್ ಆಗಲ್ಲ ಅಂತ ಇರಲ್ಲ, ಅವನು ಹೇಳಿದ ಮಾತು ನಡೆಯಲ್ಲ ಅಂತಿರಲ್ಲ. ಅವನು ಸರ್ಕಾರವನ್ನ ಕೇಳಿದ್ರೆ ಸರ್ಕಾರ ನೀನ್ ಕೇಳಿದ್ದನ್ನ ಮಾಡಲ್ಲ ಅಂತ ಹೇಳಲಿಕ್ಕಾಗಲ್ಲ. ಯಾಕೆಂದ್ರೆ ಆತ ಮೋಸ್ಟ್ ಸೀನಿಯರ್, ಅವನ ಮಾತನ್ನು ಕೇಳಬೇಕು. ಹೀಗಿದ್ರು ಕೋಲಾರ ಇವತ್ತಿನವರೆಗೂ ಹೀಗಿದೆ ಅಂತಂದ್ರೆ ಏನ್ ಅರ್ಥ ಇದಕ್ಕೆ? ಪ್ರಧಾನಿಯಾದಾಗ ಕರ್ನಾಟಕದ ಹದಿನೇಳು ಕಮಲಗಳನ್ನು ನರೇಂದ್ರ ಮೋದಿ ಕೊಟ್ಟಿದ್ವಿ, ಅದರಲ್ಲಿ ಕೋಲಾರದ ಕಮಲವೇ ಇರಲಿಲ್ವಲ್ರಿ. ಈ ಬಾರಿ ನರೇಂದ್ರ ಮೋದಿಗೆ ಮುನ್ನೂರಕ್ಕಿಂತಲೂ ಹೆಚ್ಚು ಸೀಟು ಬರುತ್ತೆ. ಹಂಗ್ ಬಂದಾಗ ಕೋಲಾರದ ಕಮಲವೂ ಇರುವಂತೆ ನೋಡಿಕೊಳ್ಳುವ ಜವಾಬ್ದಾರಿ ನಮ್ಮದ್ದು ಅನ್ನೋದನ್ನ ಯಾವ ಕಾರಣಕ್ಕೂ ಮರಿಬೇಡಿ. ಈ ಬಾರಿ ಕೋಲಾರವನ್ನು ನರೇಂದ್ರ ಮೋದಿ ಅವರ ಕೈಯಲ್ಲಿ ಕೊಡೋಣ. ಕೊಟ್ಟು ಹೇಳೋಣ, ಯಾರ್ಯಾರು ಐದೈದು ಆರಾರು ಏಳೇಳು ಬಾರಿ ಅಧಿಕಾರವನ್ನು ಅನುಭವಿಸಿಯೂ ತಮ್ಮ ಜನರಿಗೆ ಏನೂ ಮಾಡ್ಲಿಲ್ಲೋ ಅವರಿಗೊಂದು ಸರಿಯಾದ ಪಾಠವನ್ನ ಕಲಿಸಿ ನರೇಂದ್ರ ಮೋದಿಯವರ ಮಾತನ್ನ ಕೇಳಿ ಅಭಿವೃದ್ಧಿಗೆ ಹಾತೊರೆಯುವಂತ ವ್ಯಕ್ತಿಯನ್ನ ಕರ್ಕೊಂಡ್ ಬರ್ತೀವಿ ಅಂತ ಈ ಬಾರಿ ಒಂದು ಜನ ನಿಶ್ಚಯ. ಒಂದು ದಿನ ನನಗೆ ಜ್ವರ ಬಂದಂಗಾಗಿದೆ, ಮೈಕೈ ನೋಯ್ತಾ ಇದೆ, ಒಂದಿನ ಮಲಗ್ಬಿಡ್ತೀನಿ ಅಂತ ಕೇಳಲಿಲ್ಲ, ಅಂತ ಏನ್ ಹೇಳಲಿಲ್ಲ, ಯಾವತ್ತೂ ಹೇಳಲಿಲ್ಲ ಆ ಮನುಷ್ಯ. ಕೊನೆಗೆ ಒಂದು ಹಬ್ಬವನ್ನ ಸ್ವಂತ ಮನೆಯವರೊಂದಿಗೆ ಆಚರಣೆ ಮಾಡ್ಕೊಳ್ಳಿಲ್ಲ. ದೀಪಾವಳಿ ಬಂದ್ರೆ ಸೈನಿಕರ ಜೊತೆ ಕಾಲ ಕಳೆಯುವಂತ ಅದ್ಭುತವಾದ ಪ್ರಧಾನಿ ಇನ್ನೆಲ್ಲಿ ಸಿಗಲಿಕ್ಕೆ ಸಾಧ್ಯ? ಇಡೀ ಜಗತ್ತು ನರೇಂದ್ರ ಮೋದಿ ವಾಪಸ್ ಪ್ರಧಾನಿ ಆಗ್ತಾರೆ ಅಂತ ಭಾವಿಸ್ತಾ ಇರುವಾಗ ನಾವು ಕೋಲಾರದಲ್ಲಿ ಎಡವಟ್ಟು ಮಾಡ್ಕೊಳ್ಬಾರ್ದು ಅಂತ ನಿಮ್ಮನ್ನು ಕೇಳಿಕೊಳ್ಳಿಕ್ಕೋಸ್ಕರ ನಾನು ನಿಮ್ಮನ್ನ ನಿಮ್ ಜೊತೆ ಮಾತಾಡಬೇಕು ಅಂತ ಇವತ್ತು ಬಂದಿದ್ದು. ಮಿತ್ರರೇ, ಮುಂದುವರಿಯೋದಕ್ಕೆ ನಾವೊಂದು ಶಕ್ತಿ ಆಗೋಣ ಅಂತ ಭಾವಿಸ್ಬೇಕು ಅಂತಾನೆ ನಾನು ಇವತ್ತು ನಿಮ್ಮೆದುರಿಗೆ ಬಂದು ನಿಂತಿರೋದು. ಈ ಮಹಾಘಟಬಂಧನ್ಗೆ ಸರಿಯಾದ ಒಂದು ಉತ್ತರವನ್ನ ಕೋಲಾರದಲ್ಲಿ ಕೊಡಬೇಕು ಅಂತ. ಈ ಬಾರಿ ಕೋಲಾರ ಅಷ್ಟೇ ಅಲ್ಲ, ಈ ಬಾರಿ ಹಾಸನದಲ್ಲಿ ಬದಲಾವಣೆ ಬರುತ್ತೆ, ತುಮಕೂರಿನಲ್ಲಿ ಬದಲಾವಣೆ ಬರುತ್ತೆ. ನಿಮ್ಗೆ ಅಚ್ಚರಿಯ ಕತೆ ಹೇಳ್ತೀನಿ, ಕಲಬುರ್ಗಿಯಲ್ಲೂ ಕೂಡ ಒಂದು ದೊಡ್ಡ ಬದಲಾವಣೆ ಬಂದು ಇಡೀ ದೇಶ ಮಾತನಾಡುತ್ತೆ ಅಂತ ಇದ್ರ ಬಗ್ಗೆ. ಇಲ್ಲಿಗೆ ಶುರು ಮಾಡಿ ಹದಿನೈದು ವರ್ಷಗಳಿಂದ ಅಮೇಠಿಯಲ್ಲಿ ನಯಾ ಪೈಸೆ ಡೆವಲಪ್ಮೆಂಟ್ ಅನ್ನು ಮಾಡ್ಲಿಲ್ವೋ ಆ ರಾಹುಲ್ ಗಾಂಧಿ ಅಮೇಠಿಯಲ್ಲಿ ಸೋಲ್ತೀನಿ ಅನ್ನೋ ಭಯದಿಂದ ಆತ ಈಗ ವಾಯನಾಡಿಗೆ ಓಡ್ ಬರ್ತಿದ್ದಾನೆ ಅಂತಂದ್ರೆ ಯಾವ ದುರ್ದೈವ ರೀ. ಯಾರಿಗೆ ನಿನಗೆ ಕೊಟ್ಟ ಕ್ಷೇತ್ರವನ್ನ ಹದಿನೈದು ವರ್ಷಗಳಿಂದ ನೀನು ಉದ್ಧಾರ ಮಾಡ್ಲಿಕ್ಕಾಗ್ಲಿಲ್ವೋ ಅಂತವನ್ ಕೈಯಲ್ಲಿ ಭಾರತ ಕೊಡೋದ? ಈ ಕಾರಣಕ್ಕೋಸ್ಕರ ನಾನು ಶಿಡ್ಲಘಟ್ಟ ಜನರಲ್ಲಿ ಇವತ್ತು ಕೇಳ್ಕೊಳ್ತಿದ್ದೀನಿ ಮಿತ್ರರೇ, ನಾವು ಯಾವ ಕಾರಣಕ್ಕೂ ಈ ಬಾರಿ ತಪ್ಪು ಮಾಡಬಾರ್ದು. ಈ ಬಾರಿ ಎಚ್ಚರಿಕೆಯಿಂದ ಹೆಜ್ಜೆ ಇಟ್ಟು ಈ ಬಾರಿ ಮೋದಿಯನ್ನ ಗೆಲ್ಲಿಸೋದಲ್ಲ, ಈ ಬಾರಿ ನಾವು ಗೆಲ್ಲಬೇಕು ಅನ್ನೋದನ್ನ ನಿಶ್ಚಯ ಮಾಡಿ ಅಂತ. ಮೋದಿ ಸೋತ್ರೆ
ಮುಸಲ್ಮಾನರು ಜಾಸ್ತಿ ಇದ್ದಾರೋ ಅಲ್ಲೇ ನಿಮ್ಗೆ ಟಿಕೆಟ್ ಕೊಡ್ತೀನಿ ಅಂತ. ಉಲ್ಟಾ ಮೊಹಮ್ಮದ್ ಚಾಗ್ಲ ಏನ್ ಪತ್ರ ಬರೆದ್ರು ಗೊತ್ತಾ? ನಾನು ಮುಸ್ಲಿಂ ಅನ್ನೋ ಕಾರಣಕ್ಕೋಸ್ಕರ ನಿಮ್ಮ ಹತ್ರ ಟಿಕೆಟ್ ಕೇಳ್ತಾ ಇಲ್ಲ, ನಾನು ಇಂಡಿಯನ್ ಅನ್ನೋ ಕಾರಣಕ್ಕೋಸ್ಕರ ಕೇಳ್ತಿದ್ದೀನಿ, ಇಲ್ಲಿ ಟಿಕೆಟ್ ಕೊಟ್ರೆ ಕೊಡಿ, ಇಲ್ಲ ಅಂದ್ರೆ ಬೇಕಾಗಿಲ್ಲ ಅಂತ. ಒಬ್ಬ ಮುಸ್ಲಿಂ.
ಸಾಯವ ಕರೆದು ಬಿಟ್ರಲ್ಲ ಅಂತ ಯಾಕೋ ಮುಸ್ಲಿಮರು ಗಲಾಟನೆ ಮಾಡಲಿಲ್ಲ.
ಹೇಳ್ತೀನಿ, ಘರ್ ಘರ್ ಮೋದಿ ಅಂತೇಳಿ. ಹರ್ ಹರ್ ಮೋದಿ, ಹರ್ ಹರ್ ಮೋದಿ, ಹರ್ ಹರ್ ಮೋದಿ. ಇಷ್ಟೇ ಜೋರಾಗಿ ಘೋಷಣೆ ಕೊಡಿ ನನ್ನ ಜೊತೆ. ಭಾಯ್ ವಂದೇ ಜೈ.